ಹಾಯ್, ನಾನು ಇವತ್ತಿನ ವಿಡಿಯೋದಲ್ಲಿ ತ್ರಿಬಲ್ ಕ್ರೋಶ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾ ಹಾಕೋ ವಿಡಿಯೋಸ್ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡಿ. ಮೊದಲು ನಾನಿಲ್ಲಿ ಚೈನ್ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೇನೆ. ಕ್ರೋಶ ಮೇಲೆ ಎರಡು ಸಲ ದಾರನ ಸುತ್ತಬೇಕು. ನಂತರ ಇಲ್ಲಿ ಚೈನ್ ಸ್ಟಿಚ್ ಇದೆ ಅಲ್ಲ, ಈ ಚೈನ್ ಸ್ಟಿಚ್ಚಲ್ಲಿ ನಾಲ್ಕು ಚೈನ್ ಸ್ಟಿಚ್ಚನ್ನು ಬಿಟ್ಟು ನೆಕ್ಸ್ಟ್ ಚೈನ್ ಸ್ಟಿಚ್ ಒಳಗಡೆಯಿಂದ ಹುಲ್ಲನ್ನು ಎಳ್ಕೊಳ್ಬೇಕು. ಆವಾಗ ನಾಲ್ಕು ಲೂಪ್ ರೆಡಿ ಆಗುತ್ತೆ. ನಾಲ್ಕು ಲೂಪನ್ನು ಮೂರು ಲೂಪ್ ಮಾಡಬೇಕು. ಕಾಣಿಸ್ತಾ ಇದೆಯಾ? ಅಲ್ಲಿ ಮೂರು ಲೂಪ್ ಆಯಿತು. ಈ ಮೂರು ಲೂಪನ್ನು ಎರಡು ಲೂಪ್ ಮಾಡಬೇಕು. ಎರಡು ಲೂಪ್ ಆಯಿತಾ? ಈ ಎರಡು ಲೂಪನ್ನು ಒಂದು ಲೂಪ್ ಮಾಡಬೇಕು. ಇನ್ನೊಂದು ಸಲ ತೋರಿಸ್ತಾ ಇದ್ದೇನೆ ನೋಡಿ. ಕ್ರೋಶ ಮೇಲೆ ಎರಡು ಸಲ ದಾರ ಸುತ್ತಿ ಚೈನ್ ಸ್ಟಿಚ್ ಒಳಗಡೆಯಿಂದ ಹುಲ್ಲನ್ನು ಎಳ್ಕೊಳ್ಬೇಕು. ಆವಾಗ ನಾಲ್ಕು ಲೂಪ್ ರೆಡಿ ಆಗುತ್ತೆ. ಆ ನಾಲ್ಕು ಲೂಪನ್ನು ಮೂರು ಲೂಪ್ ಮಾಡಬೇಕು. ಈ ಮೂರು ಲೂಪನ್ನು ಎರಡು ಲೂಪ್ ಮಾಡಬೇಕು. ಎರಡು ಲೂಪನ್ನು ಒಂದು ಲೂಪ್ ಮಾಡಬೇಕು. ಇದಕ್ಕೆ ನಾವು ತ್ರಿಬಲ್ ಕ್ರೋಶ ಅಂತ ಕರಿತೇವೆ. ಇದೇ ಥರ ಕಂಟಿನ್ಯೂ ಮಾಡಬೇಕು. ಯಾರಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಫಸ್ಟ್ ಡೇಯಿಂದ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೇನೆ. ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಲಿಂಕನ್ನು ಶೇರ್ ಮಾಡಿದ್ದೇನೆ. ಈ ಐದು ಸ್ಟೆಪ್ಪನ್ನು ಸರಿಯಾಗಿ ಕಲಿತ್ರೆ ನೀವು ಈಸಿಯಾಗಿ ಉಲ್ಲನ್ ಹೆಣಿಕೆ ಮಾಡ್ಬೋದು. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.